ಕ್ರಮವನ್ನು ನೋಡಿದ್ರೆ ಏನು ಕ್ರೊನಾಲಜಿ ದೇಖಿಯೇ ಅಂತ ಏನು ಅವರೇ ಮಾತಾಡ್ತಾರೆ. ಈ ಕ್ರೊನಾಲಜಿಯನ್ನು ನೋಡಿದ್ರೆ ಇದು ಯಾತಕ್ಕೆ ಸಂವಿಧಾನ ವಿರೋಧಿಯಾದ ಕೃತ್ಯ ಅಂತ ಕಾಣುತ್ತದೆ. ಮೊದಲಾಗಿ ಇಲ್ಲಿ ಕೇಂದ್ರದಲ್ಲಿ ಇರೋದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡಾ ಅನ್ನೋದೇನಿದೆ, ಅಲ್ಲಿ ನಡೆದಿದೆ ಎನ್ನಲಾಗಿರುವ ಒಂದು ಭ್ರಷ್ಟಾಚಾರ ಏನಿದೆ, ಆ ಭ್ರಷ್ಟಾಚಾರದಲ್ಲಿ ಪ್ರಸ್ತುತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಪಾತ್ರ ವಹಿಸಿದ್ದಾರೆ ಅಂತ ವಿರೋಧ ಪಕ್ಷಗಳು ಯಾರು ಕಳೆದ ಶಾಸನಸಭೆಯ ಚುನಾವಣೆಯಲ್ಲಿ ಅಧಿಕಾರವನ್ನು ಕಳ್ಕೊಂಡಿದ್ದಾರೋ, ಯಾರು ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಹಲವಾರು ಸ್ಥಾನಗಳನ್ನು ನಷ್ಟ ಮಾಡಿಕೊಂಡಿದ್ದಾರೋ ಅವರು ಆ ಆರೋಪವನ್ನು ಮುಖ್ಯಮಂತ್ರಿಗಳ ಮೇಲೆ ಹೊರಿಸ್ತಾ ಇದ್ದಾರೆ. ಆ ಮೂಡ ಭ್ರಷ್ಟಾಚಾರ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇದೆ. ಬಹಳ ಕುತೂಹಲಕರವಾದ ವಿಷಯ ಅಂತಂದ್ರೆ, ಯಾವ ಮೂಡ ಹಗರಣ ಅಂತ ಅವರು ಮಾತಾಡ್ತಾ ಇದ್ದಾರೋ ಅದರ ಕಾಲದಲ್ಲಿ ಅದು ನಡೆದಿದೆ ಅಂತ ಅವರೇ ಹೇಳ್ತಿರೋ ಕಾಲದಲ್ಲಿ, ಅಂದ್ರೆ ಇಪ್ಪತ್ತು ಇಪ್ಪತ್ತರಲ್ಲಿ ಏನಾದ್ರು ನಡೆದಿದೆ ಅಂತ ಹೇಳ್ತಾ ಇದ್ದಾರೆ, ಅಥವಾ ಅದಕ್ಕೆ ಹಿಂದೆ ಹೋದ್ರೆ ನೀವು ಹತ್ತೊಂಬತ್ತು ನೂರ ಮೂವತ್ತೆಂಟರಿಂದ ಇಪ್ಪತ್ತು ಇಪ್ಪತ್ತರವರೆಗೂ ಆ ಮೂಡ ಸಂಬಂಧಿಸಿದ ಏನು ಭೂ ಭೂಮಿ ಇದೆ, ಅದಕ್ಕೆ ಸುತ್ತ ಏನು ಹಗರಣ ನಡೀತಿದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆ ಕಾಲದುದ್ದಕ್ಕೂ ನೋಡಿದರೆ ಪ್ರಸ್ತುತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯನವರು ಆ ರೀತಿ ನಿರ್ಣಯ ಕೊಳ್ಳುವ, ಭ್ರಷ್ಟಾಚಾರವನ್ನು ಎಡೆ ಮಾಡಿಕೊಳ್ಳುವಂಥ ನಿರ್ಣಯ ಕೈಗೊಂಡಾಗಲೇ ಯಾವ ಕಾಲದಲ್ಲೂ ಕೂಡ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ಶಾಸನಸಭೆಯ ನಾಯಕರು ಆಗಿರಲಿಲ್ಲ ಅನ್ನೋದು ಖಚಿತವಾಗಿ ಎಲ್ಲ ದಾಖಲೆಗಳಿಂದ ಎಲ್ರಿಗೂ ತಿಳಿದಿರುವಂತಹದ್ದೇ. ಹಾಗಾಗಿ ಯಾವ ಒಬ್ಬ ಜನಪ್ರತಿನಿಧಿ ಅಧಿಕಾರದಲ್ಲಿ ಇಲ್ಲದಾಗ ಈ ರೀತಿಯ ಹಗರಣವನ್ನು ಮಾಡಿದ್ದಾರೆ ಅಂತ ಏನು ರಾಜ್ಯಪಾಲರು ನಂಬ್ತಾರೆ, ಅದೇ ಒಂದು ವಿಪರ್ಯಾಸವಾಗಿದೆ. ಎರಡನೇದಾಗಿ ಇಪ್ಪತ್ತು ಇಪ್ಪತ್ತರಲ್ಲಿ ಏನು ಈ ವಿದ್ಯಮಾನ ನಡೆದಿದೆ ಅಂತ ಇವತ್ತೇನು ವಿರೋಧ ಪಕ್ಷಗಳು ಆರೋಪಿಸ್ತಾ ಇವೆ, ಆಗ ಆ ಅಧಿಕಾರದಲ್ಲಿದ್ದದ್ದು ಇದೇ ಇವತ್ತು ಪ್ರತಿಭಟನೆ ಮಾಡ್ತಿರುವಂತ ಪಕ್ಷ ಮತ್ತು ಯಾವುದು ಮೂಡ ಅನ್ನೋ ಏನಿದೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ, ಅದರ ಸುಮಾರು ಸದಸ್ಯರು ಏನಿದ್ರು ಅದರ ಬಹುಪಾಲು ಸದಸ್ಯರು ಆಡಳಿತ ಪಕ್ಷದವರಾಗಿದ್ರು, ಅದರ ಮುಖ್ಯಸ್ಥರು ಆಡಳಿತ ಪಕ್ಷದವರಾಗಿದ್ರು ಮತ್ತು ಈ ಹಗರಣವಾಗಿದೆ ಅನ್ನೋ ಒಂದು ನಿಯಮ ಫಿಫ್ಟಿ ಫಿಫ್ಟಿ ನಿಯಮ ಏನು ಬಂದಿದೆ, ಆ ನಿಯಮವನ್ನು ಕೈಗೊಳ್ಳುವಂತಹ ಸಮಿತಿ ಅಧ್ಯಕ್ಷರು ನಮ್ಮ ಆಗಿನ ಈಗಿನ ಮುಖ್ಯಮಂತ್ರಿಗಳನ್ನ ಅಂದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸೋಲಿಸಿದ ಜಿ ಟಿ ದೇವೇಗೌಡ. ಹೀಗಿರುವಾಗ ಹೇಗೆ ಕರ್ನಾಟಕ ರಾಜ್ಯದ ಪ್ರಸ್ತುತ ಮುಖ್ಯಮಂತ್ರಿಗಳು ಆ ಹಗರಣದಲ್ಲಿ ಭಾಗಿಯಾಗ್ತಾರೆ ಅನ್ನೋದನ್ನು ನಾವು ಮುಖ್ಯವಾಗಿ ಕೇಳಬೇಕಾಗಿದೆ. ನಮ್ಮ ರಾಜ್ಯಪಾಲರು ಏನು ಈ ಕ್ರಮವನ್ನು ಕೈಗೊಂಡಿದ್ದ ರಾಜ್ಯಪಾಲರು ಏನನ್ನ ಆಶ್ರಯಿಸಿದ್ದಾರೆ, ಯಾವ ವಿವೇಚನೆಯನ್ನು ಮಾಡಿದ್ದಾರೆ ಅಂತ ಯಾರಿಗೂ ಸ್ಪಷ್ಟವಿಲ್ಲ. ಯಾಕೆಂದ್ರೆ ಏನು ಆ ಖಾಸಗಿ ದೂರುದಾರರು ದೂರನ್ನ ಕೊಟ್ಟಿದ್ದಾರೆ, ಅದು ಕಳೆದ ನಾಲ್ಕು ವರ್ಷಗಳಿಂದ ಚಾಲ್ತಿಯಲ್ಲಿದೆ. ಯಾರೂ ಸಹ ಇದುವರೆಗೂ ಈ ರೀತಿ ಅಕ್ರಮ ನಡೆದಿದೆ, ಆ ಮೂಡಾದಲ್ಲಿ ಅಕ್ರಮ ನಡೆದಿದೆ, ಅದರಲ್ಲಿ ಪ್ರಸ್ತುತ ಮುಖ್ಯಮಂತ್ರಿಗಳು ಭಾಗಿಯಾಗಿದ್ದಾರೆ, ಅದನ್ನ ತನಿಖೆ ಮಾಡಬೇಕು ಅಂತ ಕಾನೂನುಬದ್ಧ ಸಂವಿಧಾನಬದ್ಧ ಯಾವುದೇ ಪ್ರಾಧಿಕಾರಗಳಿಗೆ, ನಮ್ಮ ಕೋರ್ಟ್ಗಳಿಗಾಗಲಿ ಅಥವಾ ಲೋಕಾಯುಕ್ತದಂತಹ ಪ್ರಾಧಿಕಾರಗಳು, ಕಾನೂನು ಪ್ರಾಧಿಕಾರಗಳಿಗಾಗಲಿ ಇದುವರೆಗೂ ದೂರನ್ನು ಸಲ್ಲಿಸಿಲ್ಲ. ಸಾಧಾರಣವಾಗಿ ಆ ರೀತಿಯ ಪ್ರಾಧಿಕಾರಗಳಿಗೆ, ಕಾನೂನುಬದ್ಧ ಪ್ರಾಧಿಕಾರಗಳಿಗೆ ದೂರನ್ನು ಸಲ್ಲಿಸುವುದು ಭ್ರಷ್ಟಾಚಾರಕ್ಕಾಗಿ ಅವರು ಅದರ ಮುಖ್ಯಸ್ಥರು ಅದನ್ನ ಪರಾಮರ್ಶಿಸಿ ಅದರಲ್ಲಿ ತನಿಖೆಗೆ ಅವಶ್ಯಕವಾದ ಅಂಶಗಳಿವೆ ಮತ್ತು ತನಿಖೆ ಮಾಡಿದರೆ ಪ್ರಕರಣದಲ್ಲಿ ಭಾಗಿದಾರರಾದವರನ್ನ ಬೆಳಕಿಗೆ ತಂದು ಶಿಕ್ಷಿಸಬಹುದು ಮತ್ತು ಕಾನೂನಾತ್ಮಕ ಪ್ರಕ್ರಿಯೆಗೆ ಒಳಪಡಿಸಿಕೊಳ್ಬಹುದು ಅಂತ ನಿರ್ಧರಿಸಿ ಅವರು ರಾಜ್ಯಪಾಲರಿಗೆ ಈ ರೀತಿ ಜನಪ್ರತಿನಿಧಿಗಳ ವಿರುದ್ಧ ತನಿಖೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೋರಿ ಒಂದು ಪರವಾನಗಿಯನ್ನು ಕೋರ್ತಾರೆ. ಆದರೆ ಈ ವಿಷಯದಲ್ಲಿ ಯಾವುದೇ ಯಾವುದೇ ಕಾನೂನು, ಸಂವಿಧಾನಬದ್ಧ ಕಾನೂನು ಪ್ರಾಧಿಕಾರಕ್ಕೆ ಯಾರೂ ದೂರನ್ನು ನೀಡಿಲ್ಲ. ಯಾರೂ ಸಹ ಯಾವ ಕಾನೂನು ಪ್ರಾಧಿಕಾರವೂ ರಾಷ್ಟ್ರಪತಿಗಳಿಗೆ ತಮ್ಮ ವರದಿಯನ್ನು ಸಲ್ಲಿಸಿ, ದಾಖಲೆಗಳನ್ನು ಸಲ್ಲಿಸಿ ಈ ಪ್ರಕರಣದಲ್ಲಿ ಇವರು ಭ್ರಷ್ಟಾಚಾರ ಎಸಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತದೆ, ಆ ಮೂಲಕ ತನಿಖೆಗೆ ಅವಕಾಶ ಕೊಡಿ ಅಂತ ಯಾರೂ ಸಹ ವಿನಂತಿ ಮಾಡಿಕೊಂಡಿಲ್ಲ ಅನ್ನೋ ಪ್ರಶ್ನೆ ಮುಖ್ಯವಾಗಿರೋದ್ರಿಂದ ಈ ನಡೆ ಅಸಂವಿಧಾನಿಕವಾದದ್ದು, ಸಂವಿಧಾನಕ್ಕೆ ಆತಂಕವನ್ನು ಉಂಟು ಉಂಟು ಮಾಡ್ತಿರುವಂಥದ್ದು. ಹಾಗಾಗಿ ಸಂವಿಧಾನದಿಂದ ಹಕ್ಕನ್ನು ಪಡೆದಂಥ ನಾಗರಿಕರು ಇದನ್ನ ಪ್ರತಿಭಟಿಸಬೇಕು, ಇದನ್ನ ಖಂಡಿಸಿ ಈ ರಾಜ್ಯಪಾಲರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ರಾಷ್ಟ್ರಪತಿಗಳಲ್ಲಿ ಮನವಿ ಮಾಡಲಿಕ್ಕೆ ಕೊಡಲಿಕ್ಕಾಗಿ ಈ ಪ್ರತಿಭಟನಾ ಸಭೆಯನ್ನು ನಾವು ಆಯೋಜಿಸಿದ್ದೇವೆ.